ಈ ಸಂದರ್ಭದಲ್ಲಿ ಅವರಿಗೆ ಮನವಿಯನ್ನು ಮಾಡ್ತಾ ಇದ್ದೇನೆ. ಈ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ ತಮಗೆ ಇಪ್ಪತ್ತ ಆರು ವರ್ಷಗಳ ಕಾಲವೂ ಕೂಡ ತಮಗೆ ಬೆಂಬಲವಾಗಿ ನಿಂತು ಇವತ್ತು ಕೂಡ ನೀವು ಹೇಳಿದಂತೆ ನೀವು ಹೇಳಿದಂತ ವ್ಯಕ್ತಿಗಳಿಗೆ ಎಂತ ವ್ಯಕ್ತಿಗಳು ನಿಂತರು ಕೂಡ ತಮ್ಮ ಮಾತನ್ನ ಕೇಳಿ ಮತವನ್ನು ಹಾಕ್ತಕ್ಕಂಥ ಮತದಾರರು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಇದ್ದಾರೆ. ಅದು ನಾನು ಕೂಡ ಅವ್ರ ಜೊತೆ ಎಂಬತ್ಮೂರರಿಂದ ಜೊತೆ ಜೊತೆಯಾಗಿ ಬಂದಿದ್ವಿ ನಾವು ಮಾದೇವಪ್ಪನವರೆಲ್ಲರೂ ಕೂಡ. ನಾನು ಕೂಡ ಇವತ್ತು ಮೂರನೇ ಬಾರಿಗೆ ಶಾಸಕನಾಗಿ ಆಯ್ಕೆಯಾಗಿದ್ದೇನೆ. ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡಿದ್ದೇನೆ. ನಿಜವಾದ ಏನು ಇವತ್ತು ಬಡವರಿಗೆ ಬಿ ಖಾತೆ, ಎಸ್ ಸಿ ಎಸ್ ಟಿಗಳಿಗೆ ಬಿ ಖಾತೆ ಮಾಡಿ ಮಾಡಿಕೊಟ್ಟಿದ್ದೀರಿ, ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ. ಅದ್ರ ಜೊತೆ ಬಿ ಖಾತೆ ಮಾಡಿ ಕೊಟ್ಕೊಟ್ರೆ ಅವ್ರಿಗೆ ಲೈಸೆನ್ಸ್ ಕೊಡಕ್ ಆಗ್ತಾ ಇಲ್ಲ, ಮತ್ತೆ ವಿದ್ಯುತ್ ಶಕ್ತಿ ಕೊಡಕ್ ಆಗ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ತೀರ್ಪು ಅಂತ ಹೇಳಿ ವಿದ್ಯುತ್ ಶಕ್ತಿ ಕೊಡ್ತಾ ಇಲ್ಲ, ಬಿ ಖಾತೆ ಮಾತ್ರ ಆಗ್ತಾ ಇದೆ, ಲೈಸೆನ್ಸ್ ಕೊಡ್ತಾ ಇಲ್ಲ. ಅದರಿಂದ ಇದನ್ನು ಕೂಡ ನೀವೇನ್ ಮಾಡ್ಕೊಟ್ಟಿದ್ದೀರಿ ಅದನ್ನು ಅಧಿಕೃತವಾಗಿ ಮಾಡ್ಕೊಡ್ತಕ್ಕಂಥ ತೀರ್ಮಾನವನ್ನ ಮಾಡ್ ಮಾಡ್ಕೊಡ್ಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ತೇನೆ. ಇವತ್ತು ಒಂದು ಸಾವಿರ ಬಡಾವಣೆಗಳು, ನಾಲ್ಕು ಪಟ್ಟಣ ಪಂಚಾಯಿತಿ, ಒಂದು ನಗರಸಭೆ, ನಾಲ್ಕು ಗ್ರಾಮ ಪಂಚಾಯಿತಿಗಳು, ಇವೆಲ್ಲಕ್ಕೂ ಕೂಡ ಹಸ್ತಾಂತರ ಮಾಡಿದ್ದಾರೆ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ. ಅಲ್ಲಿ ಯಾವುದೇ ಅನುದಾನ ಇಲ್ಲ. ವಿಶೇಷವಾಗಿ ಇದನ್ನು ಮಾಡಬೇಕು ಅಂತ ಹೇಳಿ ನಮ್ಮ ನಗರಾಭಿವೃದ್ಧಿ ಸಚಿವರು ಮನವಿ ಮಾಡಿದ್ದೇನೆ, ಮುಖ್ಯಮಂತ್ರಿಗಳು ಕೂಡ ಹಲವಾರು ಬಾರಿ ನಾನು ಮನವಿಯನ್ನು ಮಾಡಿದ್ದೇನೆ. ಅದನ್ನು ಮಾಡ್ತೇನೆ, ಬಜೆಟ್ ಆಗಲಿ ಅಂತ ಹೇಳಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಅದರ ಜೊತೆಯಲ್ಲೇ ಇವತ್ತು ಅವ್ರು ಏನೇನು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ, ಬಡವರ ಕಾರ್ಯಕ್ರಮಗಳನ್ನು ಸಾಕಷ್ಟು ಕೊಟ್ಟು ಮೊನ್ನೆ ತಾವು ಬಂದಿದ್ದಾಗ ವಲಯ ಕಚೇರಿ ಉದ್ಘಾಟನೆ ಮಾಡಿದಂತ ಸಂದರ್ಭದಲ್ಲಿ ಒಂದು ಮನವಿ ಕೊಟ್ಟೆ. ಒಂದು ಮಾತು ಹೇಳಿದ ಬೈರತಿಯವರು ಕೂಡ, ಏನ್ ರಿಯಾಯಿತಿ ಕೊಟ್ಟಿದ್ದೀರಿ ನಗರದಲ್ಲಿ ಮತ್ತೆ ಪಟ್ಟಣ ಪಂಚಾಯತ್ ಐದು ಪರ್ಸೆಂಟ್ ರಿಯಾಯಿತಿ ಕೊಟ್ಟದ್ರಿಂದ ಕಂದಾಯ ಕಟ್ಟಲಿಕ್ಕೆ ಜನ ಕ್ಯೂ ನಿಂತಿದ್ದಾರೆ. ಐದು ಪರ್ಸೆಂಟ್ ಆಗಸ್ಟ್ ಗಂಟ ಕೊಟ್ಟಿದ್ದೀರಿ, ಇನ್ನೂ ಒಂದು ಮೂರು ತಿಂಗಳು ಅದನ್ನ ಎಕ್ಸ್ಟೆಂಡ್ ಮಾಡ್ಬೇಕಿದ್ರೆ ಜನ ಎಲ್ಲ ಕಂದಾಯ ಕಟ್ತಾ ಇದ್ದಾರೆ, ಯಾವತ್ತೂ ಕಟ್ಟದೇ ಇರಲ್ಲ, ಕಂದಾಯ ಕಟ್ತಾ ಇದ್ದಾರೆ. ಸ್ವಲ್ಪ ಲೈಟು, ವಿದ್ಯುತ್ ಶಕ್ತಿ, ಕುಡಿಯೋ ನೀರಿಗೆ ಸ್ವಲ್ಪ ಅನುಕೂಲ ಆಗ್ತದೆ, ಅದನ್ನು ಕೂಡ ಎಕ್ಸ್ಟೆಂಡ್ ಮಾಡ್ಕೊಡ್ಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ತಾ ಈ ಬಾರಿ ತಾವು ಮನಸ್ಸು ಮಾಡಲೇಬೇಕು. ಈ ಕ್ಷೇತ್ರದ ಸಂಪೂರ್ಣ ಅಭಿವೃದ್ಧಿ ಆಗ್ಬೇಕು. ನಾವು ಮಾದೇವಪ್ಪನವರೆಲ್ಲರೂ ಕೂಡ ಕಬ್ರಿಗೆ ಹೋಗಿದ್ವಿ. ಅಲ್ಲಿ ಇನ್ನು ಅರವತ್ತು ಎಂ ಎಲ್ ಡಿ ನೀರು ತರಲಿಕ್ಕೆ ನೂರೈವತ್ತು ಕೋಟಿ ರೂಪಾಯಿ ಬೇಕು ಅಂತ ಹೇಳಿ ನಾವು ಮಾಡಿಸ್ತೇನೆ ಅಂತ ಹೇಳಿ ಮಾದೇವಪ್ಪನವ್ರು ಸಭೆ ಮಾಡಿ ಒಪ್ಪಿ ಹೋಗಿದ್ದಾರೆ. ನೀವು ಅದನ್ನು ಕೂಡ ಮಾಡ್ಕೊಡ್ಬೇಕು ಮನವಿ ಮಾಡ್ತೇನೆ. ನಾನು ತಮಗೆ ಗಮನಕ್ಕೆ ತರ್ತೇನೆ. ಹಿಂದೆ ಇನ್ಕಮ್ ಕೂಡ ಕಾರ್ಪೊರೇಷನ್ ಸೇರಿಸಿತ್ತು, ಪಾಪಣ್ಣವ್ರು ಚೇರ್ಮನ್ ಇದ್ರು, ಇಲ್ಲ ಬಿಟ್ಬಿಡಿ ಅಂತ ಹೇಳಿದಾಗ ಇನ್ಕಮ್ ಮತ್ತೆ ಭೋಗಾದಿ ಎರಡನ್ನೂ ಕೈ ಬಿಟ್ರಿ. ಈಗ ಹೇಳ್ತಾ ಇದ್ದೀನಿ, ದಯಮಾಡಿ ಅವತ್ತಿನ ರಾಕೇಶ್ ಅವರು ಇನ್ಕಮ್ ಎಲ್ಲರೂ ಕೂಡ ನಗರಸಭೆ ಬೇಡ, ಮಹಾನಗರ ಪಾಲಿಕೆ ಸೇರಿಸ್ಬೇಕು ಅಂತ ಹೇಳಿ ಇಲ್ಲಿ ಈ ಊರಿನವರೇ ಮನವಿ ಮಾಡೋರು, ಇನ್ಕ್ಲೂಡಿಂಗ್ ರಾಕೇಶ್ ಮುಖಂಡರು ಎಲ್ಲರೂ ಕೂಡ ನಗರ ಪಾಲಿಕೆ ಸೇರಿಸ್ಬೇಕು ಅಂತ ಹೇಳಿದ್ರು. ಆದ್ರೆ ನಗರ ಪಾಲಿಕೆ ಅವರು ಒಪ್ಪಲಿಲ್ಲ. ಆಗ ನಗರಸಭೆ ಪಟ್ಟಣ ಪಂಚಾಯತಿ ಮಾಡಕ್ ಬಂತು. ನಾನು ನೀವು ಯೋಚನೆ ಮಾಡಿ, ಎಷ್ಟೇ ಸಮೀಕ್ಷೆ ಮಾಡಿ, ನೀವು ಮೆಟ್ರೋ ತರಬೇಕು ಅಂತೀರಿ, ಫೆರಿ ರಿಂಗ್ ರೋಡ್ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀರಿ. ಮೈಸೂರು ನಗರಕ್ಕೆ ಹಾಸ್ಪಿಟಲ್ಗಳು ಕೊಟ್ಟಿದ್ದೀರಿ, ಕಾಲೇಜುಗಳು ಕೊಟ್ಟಿದ್ದೀರಿ. ಆದ್ರೆ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಅವ್ಯಾವುದು ಕೂಡ ಆಗಿಲ್ಲ. ಅದರಿಂದ ದಯಮಾಡಿ ಗ್ರೇಟರ್ ಮೈಸೂರು ಮಾಡಿ ನಿಮ್ ಕಾಲದಲ್ಲಿ ಆ ಕೀರ್ತಿಗೆ ನೀವು ಪಾತ್ರರಾಗಬೇಕು ಅಂತ ಹೇಳಿ ತಮಗೆ ಮನವಿಯನ್ನು ಮಾಡಿ, ಇವತ್ತೇನು ಮತ್ತೆ ಎಂ ಡಿ ಎ ಹೋಗಿ ನಮ್ಮ ಇವತ್ತು ಎಂ ಡಿ ಎ ಮಾಡಿದ್ದೀರಿ. ಇವತ್ತೇನು ಮೂಡ ಇತ್ತು ಅದನ್ನ ನಗರಾಭಿವೃದ್ಧಿ ಮಾಡುವ ಮೂಲಕ ಹೆಚ್ಚು ಜನರಿಗೆ ನಗರವನ್ನು ಯೋಜನಾಬದ್ಧ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದೀರಿ. ನಾನು ಮನಸ್ಫೂರ್ತಿ ಸಂತೋಷದಿಂದ ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಎಂ ಡಿ ಎ ಮೂಲಕ ಈ ನಗರದ ಸರ್ವತೋಮುಖ ಇರ್ತಕ್ಕಂಥ ಹಾಗೆ ಹಳೆ ನಗರಕ್ಕಿಂತ ಹೊಸ ನಗರ ನಿರ್ಮಾಣ ಆಗಿದೆ. ಅದ್ರ ಬಗ್ಗೆ ಹೆಚ್ಚು ಗಮನವನ್ನು ಕೊಟ್ಟು ಕುಡಿಯೋ ನೀರಿರ್ಬೋದು ಸರ್, ಯು ಜಿ ಡಿ ಅಂತೂ ಸರ್ ಹೇಳಕ್ಕಾಗಲ್ಲ. ನೀವು ಅದನ್ನ ಪ್ರತ್ಯೇಕ ಮೀಟಿಂಗ್ ಮಾಡದೆ ಹೋದ್ರೆ ಯು ಜಿ ಡಿ ಕೆರೆಗಳು ಕೆ ಆರ್ ಎಸ್ಗೆ ತುಂಬ್ತಾ ಇದ್ದಾವೆ, ಪರಿಸರವಾದಿಗಳು ಬರೀತಾ ಇದ್ದಾರೆ. ದಯವಿಟ್ಟು ಯು ಜಿ ಡಿ ಬಗ್ಗೆ ವಿಶೇಷವಾದಂತ ಗಮನವನ್ನ ಎಲ್ಲ ಶಾಸಕರು ಗೊತ್ತಿದೆ, ನಗರದಲ್ಲಾಗ್ಲಿ ಸುತ್ತ ಬಡಾವಣೆ ತಿರುಗಕ್ಕಾಗ್ತಾ ಇಲ್ಲ. ಯು ಜಿ ಡಿಯನ್ನ ಖಂಡಿತ ತಾವು ವಿರೋಧ ಮಾಡದೆ ಹೋದ್ರೆ ಇನ್ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಇರುವಾಗ ಮಾಡದೆ ಹೋದ್ರೆ ಮುಖ್ಯಮಂತ್ರಿಗಳಾಗಿ ಬೇರೆ ಯಾರೇ ಮುಖ್ಯಮಂತ್ರಿಗಳು ಬಂದ್ರು ಕೂಡ ಇವನ್ನೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ. ದಯಮಾಡಿ ಇದನ್ನ ಮಾಡ್ಕೊಡ್ಬೇಕು ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ಶಾಸಕರಾಗಿ ಮನವಿ ಮಾಡ್ತೇನೆ. ನಮಸ್ಕಾರ.